ಸೆಲ್ಕೋ ಫೌಂಡೇಶನ್ ಹಾಗೂ ಬೆಳಗಾವಿ ಜಿಲ್ಲಾ ಪಂಚಾಯತ್ ವತಿಯಿಂದ ಸ್ವಸಹಾಯ ಗುಂಪಿನ ಮಹಿಳೆಯರಿಗೆ ಆಯೋಜಿಸಿದ್ದ ಸೌರಶಕ್ತಿ ಆಧಾರಿತ ಉದ್ಯೋಗ ಮೇಳವನ್ನು ಬೆಳಗಾವಿ ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಶಿವನಗೌಡ ಪಾಟೀಲ್ ನಿನ್ನೆ ಚಾಲನೆ ನೀಡಿದರು. ಸೆಲ್ಕೋ ಫೌಂಡೇಶನ್ ವ್ಯವಸ್ಥಾಪಕ ನಿರ್ದೇಶಕ ವಿನಾಯಕ್ ಹೆಗಡೆ ಸೇರಿದಂತೆ ಫೌಂಡೇಶನ್ನ ಪದಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಮೇಳದಲ್ಲಿ ಪಾಲ್ಗೊಂಡಿದ್ದರು. ಮೇಳದಲ್ಲಿ ಖಾನಾಪುರ, ಕಿತ್ತೂರು, ಬೈಲಹೊಂಗಲ ಸೇರಿದಂತೆ ಜಿಲ್ಲೆಯ ವಿವಿಧ ಭಾಗದಿಂದ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಗ್ರಾಮೀಣ ಮಹಿಳೆಯರು ತಾವು ನೆಲೆಸಿರುವ ಪ್ರದೇಶದಲ್ಲಿ ಸ್ವ ಉದ್ಯೋಗವನ್ನು ಕೈಗೊಳ್ಳಲು ಅನುಕೂಲವಾಗುವ ಸೌರಶಕ್ತಿ ಬಳಕೆಯ ವಿವಿಧ ಬಗೆಯ ಯಂತ್ರೋಪಕರಣಗಳ ಪ್ರದರ್ಶನ ನಡೆಸಲಾಯಿತು.
ಹಳ್ಳಿಗಳಲ್ಲಿ ಇರೋ ಜನರೇ ಸಂಘಟನೆ ಮಾಡಿದ್ದಾರೆ.
ದೂರದರ್ಶನದೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸುಮಾ, ಮಹಿಳೆಯರು ಸ್ವ ಉದ್ಯೋಗ ಮಾಡಲು ಅಗತ್ಯವಾದ ಆಧುನಿಕ ಉಪಕರಣ ಬಳಕೆ ಕುರಿತು ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡಿರುವುದಾಗಿ ತಿಳಿಸಿದರು.
ಶಾವ್ಗೆ ಮಿಷಿನ್ ಇದೆ, ಖಾರ ಕುಟ್ಟು ಮಿಷಿನ್ ಇದೆ, ಗಿರಣಿ ಸಣ್ಣ ಗಿರಿದೆ, ಆಮೇಲೆ ಕಬ್ಬಿನ ಹಾಲು ತೆಗೆಯುವ ಮಿಷಿನ್ ಇದೆ, ಆಮೇಲೆ ಎಣ್ಣೆ ಮಿಷಿನ್, ಎಣ್ಣೆ ತೆಗೆಯುವ ಮಿಷಿನ್ ಇದೆ.
ಮತ್ತೋರ್ವ ಮಹಿಳೆ ಸುಜಾತ, ಮಹಿಳೆಯರು ತಮ್ಮ ಉದ್ಯೋಗ ಅಭಿವೃದ್ಧಿಪಡಿಸಿಕೊಳ್ಳಲು ಉಪಯುಕ್ತವಾಗುವ ಮಾಹಿತಿಯನ್ನು ಒದಗಿಸಲಾಗಿದೆ ಎಂದು ಹೇಳಿದರು.
ಎಲ್ಲ ಮಿಷನ್ಗಳು ಬರ್ತಾವೆ ರೀ ಸರ್, ಅದನ್ನೆಲ್ಲ ಮಾಹಿತಿ ಕೊಡ್ರಿ ಅಂತ ಹೇಳಿರಿ. ಅದು ಇಲ್ಲಿ ಬಂದಿದ್ದಕ್ಕೂ ನಮ್ಗೆ ಒಳ್ಳೇದನ್ನ ಆಯ್ತು ರೀ ಸರ್. ಎಲ್ಲ ನಾವು ಮಾಹಿತಿ ತೊಗೊಂಡಾಗೂ ಆಯ್ತು ರೀ. ಮತ್ತು ಎಲ್ಲರೂ ಸಖಿಯರಿಗೆ ನಾವು ಮಷಿನ್ಗಳು ಹೆಂಗೆ ಕೊಡಿಸ್ಬೇಕಾದ್ರೆ ರೀ, ಅಲ್ಲಿ ಹೋಗ್ರಿ ಇಲ್ಲಿ ಹೋಗ್ರಿ ಹಿಂಗೆ ಅಂತೀರಿ ಸರ್. ಇವ್ರು ಬರಾಂತ ಇಲ್ಲೆಲ್ಲ ಮಾಹಿತಿ ಹೇಳಿ ಕೊಡಂತ ಸರ್. ನಮ್ಗೆ ಎಲ್ಲನೂ ಸ್ವಲ್ಪ ತಿಳುವಳಿಕೆ ಬಂದೈತೆ ರೀ.
ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಶಿವನಗೌಡ ಪಾಟೀಲ್, ಸೌರಶಕ್ತಿಯನ್ನು ಬಳಸಿಕೊಳ್ಳುವ ಮೂಲಕ ಗ್ರಾಮೀಣ ಮಹಿಳೆಯರು ಯಾವ ವಿಧವಾದ ಉದ್ಯೋಗವನ್ನು ಕೈಗೊಳ್ಳಬಹುದು ಎಂಬುದರ ಕುರಿತು ಸಲಹೆಗಳನ್ನು ನೀಡಲಾಗಿದೆ ಎಂದು ಹೇಳಿದರು.
ತೋಟಗಾರಿಕೆ ಹಾಗೂ ಜಿಲ್ಲಾ ಪಂಚಾಯಿತಿ ಹಾಗೂ ಡಿ ಐ ಸಿ ವತಿಯಿಂದ ವಿವಿಧ ಯೋಜನೆ ಅಡಿಯಲ್ಲಿ ಏನೆಲ್ಲ ಮಹಿಳೆಯರಿಗೆ ಈ ಸ್ವ ಉದ್ಯೋಗಕ್ಕೆ ಪ್ರೋತ್ಸಾಹ ಇದೆ, ಅವರು ಯಾವ ರೀತಿ ಆ ಯೋಜನೆಯ ಫಲ ಪಡಿಬೋದು.